ಪ್ರಮುಖವಾಗಿ ನಮ್ಗೆ ಕಾಡುಗಳಿಂದ ಉಪಯೋಗಗಳು ಅಂತೇಳಿ ಬಂದಾಗ ಕೆಲವೊಂದಿಷ್ಟೆಲ್ಲ ಬರ್ಸೈತಿ, ಹೌದಿಲ್ಲ? ಕೆಲವೊಂದಿಷ್ಟು ಬರ್ಸೈತಿ. ಈಗ ನಮ್ಗ ಕಾಡುಗಳಿಂದ ಮಳೆ ದೊರಿತೈತಿ.
ಸರಿ,
66ನೇ ಪೇಜ್ನ್ಯಾಗ, 66ನೇ ಪುಟ.
ಬರ್ಬೋದ್ರಿ?
ಹಾ, ಮಳೆ ದೊರಿತೈತಿ ಮತ್ತ ಔಷಧಿ ಸಸ್ಯಗಳು ದೊರಕ್ತಾವ. ಮತ್ತ ಕಟ್ಟಿಗೆ ಅಥವಾ ಸೌದೆ, ಕಟ್ಟಿಗೆ ಅಥವಾ ಸೌದೆ ದೊರಿತಾವ, ದೊರೆತಿಲ್ಲ. ಮತ್ ಕಾಡುಗಳಿಂದ ಆಮ್ಲಜನಕ ಸಿಗ್ತೈತಿ. ಆಮ್ಲಜನಕದ ಪ್ರಮಾಣ ಹೆಚ್ಚಿಗೆ ಆಕತಿ, ಕಾಡುಗಳು ಹೆಚ್ಚಿಗೆ ಬೆಳೆದಂತೆ. ಇವೊಂದ್ ನಾಲ್ಕು ಸಾಕು.
ಇಟ್ಟೆ ಬರ್ತದ್ರಿ.
ಹಾ, ಇದಾದ್ಮೇಲ ಈ ಕಾಡು ಕೂಡ ಒಂದ್ ನಮಗ ಯಾವ ರೀತಿ ಅಂದ್ರ ಸ್ವಾಭಾವಿಕವಾಗಿರ್ತಕ್ಕಂಥ ಒಂದು ಸಂಪನ್ಮೂಲನ, ಹೌದಿಲ್ಲ? ಮತ್ತ ಕಾಡುಗಳು ಕೂಡ ಸ್ವಾಭಾವಿಕ ಸಂಪನ್ಮೂಲ. ಕಾಡುಗಳಿಂದ ನಮ್ಗ ಬಹಳಷ್ಟು ಅನುಕೂಲ ಐತಿ. ಹಣ್ಣ, ಹೂವು, ಗಿಡಮೂಲಿಕೆ ಮತ್ತು ಈ ಮರಮುಟ್ಟುಗಳನ್ನ ನಮಗ ಒದಗಿಸ್ತಕ್ಕಂಥದ್ದು ಅಂದ್ರೆ ಕಾಡನ್ನ. ಕಾಡುಗಳಲ್ಲಿ ಅದು ಬಹಳಷ್ಟು ಇನ್ನೂವರೆಗೂ ಕೂಡ ಬುಡಕಟ್ಟು ಜನಾಂಗದವರು ಕಾಡಿನೊಳಗ ಕೂಡ ವಾಸ ಮಾಡ್ತಾರೆ. ವಾಸ ಮಾಡಿದ್ರ ಕಾಡುಗಳಿಂದ ಏನಂದ್ರ ಮಣ್ಣಿನ ಸವಕಳಿಯನ್ನ ತಡೆಗಟ್ಟಬಹುದು. ಈಗ ನಾವು ಹೊಲಕ್ಕದು ಎಲ್ಲ ಅಲ್ಲಿ ನಮ್ಮ ಹೊಲದ ಮಣ್ಣು ಹೊರಗಡೆ ಹೋಗ್ಬಾರ್ದು ಅಂತೇಳಿ ಅಂದ್ರ ಮಳೆ ಅದು ಆದಾಗ ನಾಲ್ಕು ಕಡೆ ಈ ಒಡ್ಡತ್ ಹಾಕ್ತಿವಲ್ಲ, ಹಾಕಿ ಗಿಡಗಳನ್ನ ಹಚ್ಬೇಕಂತ ಹೇಳ್ತಾರ.
ಹಾ ರೀ. ಹಾ ರೀ.
ಗಿಡಗಳನ್ನ ಹಚ್ಚಿರ, ಗಿಡಗಳನ್ನ ಯಾಕೆ ಹಚ್ಚೋದಂದ್ರ ಆ ಮಣ್ಣ ನೆರಳಾಕತ್ ಸರಿ, ಆ ಮಣ್ಣ ಆ ಬೇರುಗಳನ್ನ ಹಿಡ್ಕೊಳ್ತೈತಿ ಅಲ್ಲಿ. ಬೇರುಗಳು ಮತ್ತು ಅಲ್ಲಿ ಮಣ್ಣಿಗೆ ಬಹಳಷ್ಟು ಯಾವ ರೀತಿ ಅಂದ್ರೆ ಮಣ್ಣ ಬೇರುಗಳನ್ನ ಗಟ್ಟಿಯಾಗಿ ಹಿಡ್ಕೊಂಡಿರತ್ಲೆ, ಹಿಂಗಾಗಿ ಅವತರನ್ನ ಅಲ್ಲಿರ್ತಕ್ಕಂಥ ಮಣ್ಣು ಮುಂದೆ ಹೋಗಕ್ ಬಿಡಂಗಿಲ್ಲ. ಹೊಳ್ಳೆ ಕಾಡಿನಿಂದ ನಮಗ ಆಕ್ಸಿಜನ್ ಪ್ರಮಾಣವನ್ನು ಕೂಡ ನಮಗೆ ಹೆಚ್ಚಿಗೆ ಸಿಗ್ತೈತಿ. ಕಾಡುಗಳಿಂದ ಮಳಿ ಕೂಡ ಜಾಸ್ತಿ ಆಕತಿ. ಕಾಡುಗಳಿಂದ ನಮ್ಗೆ ಮಳೆ ದೊರಿತೈತಿ, ಆಕ್ಸಿಜನ್ ಪ್ರಮಾಣ ಹೆಚ್ಚಿಗೆ ಸಿಗ್ತೈತಿ, ಔಷಧಿಗಳ ಗಿಡಮೂಲಿಕೆಗಳು ದೊರಿತಾವು. ಇತ್ತೀಚೆಗೆ ಏನಾಗೈತಿ, ಕಾಡುಗಳನ್ನ ನಾಶ ಮಾಡಿ ನಗರೀಕರಣದ ಹೆಸರಿನ ಮೇಲೆ ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡ್ತಾರೋ, ಅಣೆಕಟ್ಟೆಗಳಾಗಿರ್ಬೋದು. ಈ ರೀತಿ ನಗರೀಕರಣದಿಂದ ಕಾಡುಗಳನ್ನ ನಾಶ ಮಾಡೋದ್ರಿಂದ ಏನಾಗತೈತಿ, ಕಾಡನ್ನು ನಾಶ ಮಾಡಿದ್ರ ಉಷ್ಣತೆ ಜಾಸ್ತಿ ಆಕತಿ. ಉಷ್ಣತೆ ಜಾಸ್ತಿ ಆಯ್ತಂದ್ರ ಮಳೆ ಪ್ರಮಾಣ ಕಡಿಮೆ ಆಕತಿ. ಮಳೆ ಪ್ರಮಾಣ ಕಡಿಮೆ ಆತಂದ್ರ ಅಂತರ್ಜಲ ಮಟ್ಟ ಕೂಡ ಕಡಿಮೆ ಆಕೋತ ಹೋಗತಿ. ಅಂತರ್ಜಲ ಮಟ್ಟ ಕಡಿಮೆ ಆತಂದ್ರ ಪೂರ್ತಿ ಮಳಿನ ಆಗುದಿಲ್ಲ. ಮಳಿನ ಆಗ್ಲಿಲ್ಲ ಅಂದ್ರ ನೀರ್ ಎಲ್ಲಿಂದ ಬರ್ತೈತಿ? ಮಳೆಯರ ಎಲ್ಲಿಂದ ಆಗ್ಬೇಕು? ಭೂಮಿ ಮ್ಯಾಗ ಅಥವಾ ಭೂಮಿ ಒಳಗಡೆ ನೀರಿತ್ತಂದ್ರ ಆ ನೀರ ಸೂರ್ಯನ ಕಿರಣಗಳಿಂದ, ಸೂರ್ಯನ ಕಿರಣ ಬೀಳಂಟ್ಲಿನ ಅದು ಆವಿಯಾಗಿ ಮೇಲ್ಗಡೆ ಹೋಗಿತ್ತ. ಮತ್ ನೀರ್ ಆವಿಯಾಗಿ ಮ್ಯಾಲ ಹೋಗ್ಲಿಲ್ಲ ಅಂದ್ರ ಮಳೆಯರ ಎಲ್ಲಿಂದ ಆಗ್ಬೇಕು? ಅದಕ್ಕೆ ಎಲ್ಲಾ ಕಡೆ ಕೂಡ ಈ ಕಾಂಕ್ರೀಟ್ ಕಾಡುಗಳನ್ನ ಮಾಡಿಬಿಟ್ಟಾರ. ಡಾಂಬರ್ ರೋಡ ಕಾಂಕ್ರೀಟ್ ಅದು ಹಾಕ್ಯಾರಿಲ್ಲ ಪ್ರತಿ ಊರಿನೊಳಗ, ಎಲ್ಲ ನಗರದೊಳಗದು. ನೋಡಿ ನೀವು, ಕೆಲವೊಂದು ಸರ್ತಿ ಮಳಿ ಆಯ್ತಂದ್ರ ನೀರೆಲ್ಲ ಮನಿಯೊಳಗ ಹೋಗಿರ್ತೈತಿ. ಟಿವ್ಯಾಗದು ತೋರಿಸಿರ್ತಾರ ನೋಡ್ರಿ, ಕೇರಳ ಆಗಿರ್ಬೋದು, ದೆಹಲಿ ಆಗಿರ್ಬೋದು, ಬೆಂಗಳೂರ, ಟಿವ್ಯಾಗದು ನೋಡುವಾಗದು ನೋಡ್ರಿ ನೀವು. ಹಂಗ ಯಾಕೆ ಆಕ್ಕತಿ ಅಂದ್ರ ಮಣ್ಣು ಅನ್ನೋದ ಕಾಣಂಗಿಲ್ಲ ಅಲ್ಲಿ. ಎಲ್ಲಾ ಕಾಂಕ್ರೀಟ್ದಿಂದ ಮುಚ್ಚಿ ಹೋಗಿಬಿಡ್ತೈತಿ ಮಣ್ಣನ್ನ. ಮತ್ತ ಅಲ್ಲಿ ನೀರ್ ಎಲ್ಲಿ ಹೋಗ್ಬೇಕದು, ಎಲ್ಲಿ ಇಂಗ್ಬೇಕ? ನೀರ್ ಇಂಗಾಕ ಜಾಗನೇ ಇರ್ಲಿಲ್ಲ ಅಂದ್ರ ಮತ್ತದ ಮನಿ ಒಳಗರ ಹೋಗೋದ. ಬರೀ ನಗರೀಕರಣ ಹೆಸರಿನ ಮ್ಯಾಲ ಮತ್ತೊಳಿ ಕೈಗಾರಿಕೆಗಳ ಸ್ಥಾಪನೆ ಹೆಸರಿನ ಮೇಲೆ ಪ್ರತಿಯೊಂದನ್ನು ಏನು ಮಾಡತ್ತಾರ? ಗಿಡ ಮರಗಳನ್ನು ಕಡ್ದು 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 ಕಾಡೆಲ್ಲ ನಾಶ ಮಾಡತ್ತಾರ. ಕಾಡೆಲ್ಲ ನಾಶ ಆತಂದ್ರೆ ಮತ್ತೆ ಅಲ್ಲಿ ನಮಗೆ ಮಳೆ ಪ್ರಮಾಣನೂ ಕಡಿಮೆ ಆಕತಿ, ಆಕ್ಸಿಜನ್ ಕಡಿಮೆ ಆಕತಿ. ಇವೆಲ್ಲ ಕಡಿಮೆ ಆಕೋತ ಹೋದ್ವು ಅಂದ್ರೆ ಆಹಾರನೂ ದೊರಕಂಗಿಲ್ಲ ನಮಗೆ ಸರಿಯಾಗಿ. ಬಿಸಿಲಿನ ಪ್ರಮಾಣ ಹೆಚ್ಚಾತಂದ್ರೆ ಅಲ್ಲಿ ನೀರಿನ ಪ್ರಮಾಣ ಕಡಿಮೆ ಆಕತಿ. ಬೆಳೆ ಬೆಳೆಯಕ್ಕೆ ಸರಿಯಾದ ನೀರು ಸಿಗಂಗ ಇಲ್ಲ. ಬೆಳೆ ಬೆಳೆಯಕ್ಕೆ ನೀರು ಸಿಗಲಿಲ್ಲ ಅಂದ್ರೆ ಮತ್ತೆ ಆ ಬೆಳೆ ಚೆನ್ನಾಗಿ ಬೆಳೆಯಂಗಿಲ್ಲ, ಬೆಳೆ ಕೂಡ ನಾಶ ಹೋಕತಿ. ಅದಕ್ಕೆ ಹೇಳ್ತಾರು, ಕಾಡ ಉಳಿಸ್ರಿ ನಾಡ ಬೆಳೆಸ್ರಿ ಅಂತ ಹೇಳ್ತಾರೆ. ಕಾಡುಗಳನ್ನ ನೀವು ಹೆಂಗೆ ನಾಶ ಮಾಡ್ತಿರ್ಲ, ಜೀವ ಸಂಕುಲ ಕೂಡ ಅದೇ ರೀತಿ ನಾಶ ಆಕತ್ತ ಅಂತ ಹೇಳ್ತಾರೆ. ನೀವು ಕಾಡು ಬೆಳೆಸಿದ್ರಿ ನಾಡು ಉಳಿತೈತಿ. ನೀವು ನಗರೀಕರಣ ಹೆಚ್ಚು ಮಾಡ್ಕೋತ ಹೋದಂತೆ ಕಾಡುಗಳು ಕಡಿಮೆ ಆಕಾವು. ಆವಾಗ ಈ ಎಲ್ಲ ಭೂಕಂಪ, ಸುನಾಮಿ ಅದು ಇದು ಎಲ್ಲ ಬರಾಕತ್ ಬಿಡ್ತಾವ. ಮತ್ತೊಳ್ಳೆ ಕಾಡುಗಳ ಸಂರಕ್ಷಣೆ ಬಗ್ಗೆ ಕೊಟ್ಟಾರ ನೋಡ್ರಿ ಇಲ್ಲಿ. ಮರಗಳನ್ನ ಕಡಿಬ್ಯಾಡ್ರಿ ಅಂತೇಳಿ ಹೇಳೋದ್ರ ಸಲುವಾಗಿ ಸರ್ಕಾರ ಕೂಡ ಕೆಲವೊಂದಿಷ್ಟು ನಿಯಮಗಳನ್ನ ಜಾರಿಗೆ ತಂದಿರ್ತೈತಿ. ಮರಗಳನ್ನ ಕಡಿಬ್ಯಾಡ್ರಿ ಅಂತೇಳಿ ಸರ್ಕಾರನ ಒಂದಿಷ್ಟು ಕಾನೂನುಗಳನ್ನ ಜಾರಿಗೆ ತಂದೈತಿ. ಯಾವ ರೀತಿ ಅಂದ್ರ ಇಲ್ಲಿ ಕೊಟ್ಟಾರ ನೋಡ್ರಿ, ಮರಗಳನ್ನ ಕಡಿಯುವುದನ್ನ ನಿಯಂತ್ರಣ ಮಾಡೋ ಸಲುವಾಗಿ, ಗಿಡ ಮರಗಳನ್ನ ಬೆಳೆಸೋದ್ರ ಸಲುವಾಗಿ, ಕಾಡಿನ ಸರಿಯಾದ ಬಳಕೆಯನ್ನ ಮಾಡೋದ್ರ ಸಲುವಾಗಿ, ಮತ್ತು ಕಾಡ್ಗಿಚ್ಚು ಉಂಟಾಕಿರತ್ಲೆ, ಕಾಡ್ಗಿಚ್ಚು ಉಂಟಾಗದಂಗ ಆ ಮರಗಳ ರೆಂಬೆ ಕೊಂಬೆಗಳನ್ನ ಕತ್ತರಿಸ್ಬೇಕು. ಕಾಡ್ಗಿಚ್ಚು ಹತ್ತಬಾರ್ದಂತೇಳಿ ಗಿಡ ಮರಗಳ ರೆಂಬೆ ಕೊಂಬೆಗಳನ್ನ ಕತ್ತರಿಸ್ಬೇಕು. ಮತ್ತು ಮರಗಳನ್ನ ಕಡಿಯೋದು ನಿಯಂತ್ರಣ ಮಾಡಬೇಕು. ಗಿಡ ಮರಗಳನ್ನ ಜಾಸ್ತಿ ಬೆಳೆಸ್ಬೇಕು. ಕಾಡಿನ ಸರಿಯಾದ ಬಳಕೆಯನ್ನ ಮಾಡ್ಕೋಬೇಕು ನಾವು. ಜನರಿಗೆ ಕಾಡುಗಳಿಂದ ಆಗತಕ್ಕಂಥ ಉಪಯೋಗ ಅನಾನುಕೂಲಗಳನ್ನು ಹೇಳ್ಬೇಕು, ತಿಳಿಸಿ ಹೇಳೋದ್ರಿಂದ ಕಾಡುಗಳ ಸಂಖ್ಯೆ ಹೆಚ್ಚಿಗೆ ಆಗತ್ತೆ. ಈ ಕಾಡುಗಳನ್ನು ರಕ್ಷಣೆ ಮಾಡೋದ್ರ ಸಲುವಾಗಿ ಭಾರತ ಸರ್ಕಾರ ಆಗಿರ್ಬೋದು, ಕರ್ನಾಟಕ ಸರ್ಕಾರ ಆಗಿರ್ಬೋದು, ಕೆಲವೊಂದಿಷ್ಟು ನೀತಿ ನಿಯಮಗಳನ್ನು ಜಾರಿಗೆ ತಂದಿರ್ತೈತಿ. ಅಂಥ ನೀತಿ ನಿಯಮಗಳನ್ನು ಜಾರಿಗೆ ತಂದರೂ ಕೂಡ ಕೆಲವೊಂದಿಷ್ಟು ನಗರೀಕರಣ ಇನ್ನಿತರೆ ಬೇರೆ ಬೇರೆ ಕೆಲಸದ ಸಲುವಾಗಿ ಗಿಡ ಮರಗಳನ್ನು ಕಡಿಯೋದು ಕೂಡ ಇನ್ನೂವರೆಗೂ ನಿಂತಿಲ್ಲ ನೋಡ್ರಿ. 1988ರಾಗ ಈ ಅರಣ್ಯ ನೀತಿಯನ್ನ ಜಾರಿಗೆ ತಗೊಂಡ್ ಬಂದಾರ. ತಗೊಂಡ್ ಬಂದರೂ ಕೂಡ ಬಹಳಷ್ಟು ಅರಣ್ಯಗಳು ಕಳ್ಳ ಸಾಗಾಣಿಕೆ ಮೂಲಕ ಗಿಡ ಮರಗಳನ್ನು ಕಡಿಯೋರ ಸಂಖ್ಯೆ ಸ್ವಲ್ಪ ಮಟ್ಟಿಗಾರ ಐತೆ ಐತಿ. ಈ ಅರಣ್ಯಗಳನ್ನು ರಕ್ಷಣೆ ಮಾಡಬೇಕು, ಪೋಷಣೆ ಮಾಡಬೇಕು ಮತ್ತು ಅಭಿವೃದ್ಧಿ ಮಾಡ್ಬೇಕಂತಕ್ಕಂಥ ಯೋಜನೆಗಳನ್ನು ಸರ್ಕಾರ ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಹೆಚ್ಚಿಗೆ ಜಾರಿಗೆ ತಗೊಂಡು ಬಂದ್ರೆ ಕಾಡುಗಳು ಉಳಿತಾವ. ಇಲ್ಲಿ ಏನು ಹೇಳ್ತಾರಪ್ಪ ಅಂದ್ರ, ಇಲ್ಲಿ ಓದಿ ತಿಳಿ ಅಂತೇಳಿ ಹೇಳ್ಯಾರ ನೋಡ್ರಿ. ಏನು ಓದಿ ತಿಳಿ ಅಂತೇಳಿ ಹೇಳ್ತಾರಂದ್ರ, ಈ ಸರ್ಕಾರ ಅರಣ್ಯ ಇಲಾಖೆಗಳ ಮೂಲಕ ಏನ್ ಮಾಡ್ಬೇಕಂದ್ರ ರಾಷ್ಟ್ರೀಯ ಅರಣ್ಯಗಳನ್ನ ನಿರ್ವಹಿಸಿ ರಕ್ಷಣೆಯನ್ನ ಮಾಡ್ಬೇಕ, ಹೌದಿಲ್ಲ? ಮತ್ತು ವಾಪಸ ಸಾಮಾಜಿಕ ಅರಣ್ಯಗಳನ್ನ ಗ್ರಾಮ ಪಂಚಾಯತಿ ಮತ್ತು ಸಮುದಾಯದವ್ರು ಸಂರಕ್ಷಿಸ್ಬೇಕು. ಗ್ರಾಮ ಪಂಚಾಯತಿ ಹೊಣೆ ಅಂತೇಳಿ ಅವ್ರ ಮ್ಯಾಗ ಬಿಡಬಾರ್ದು. ಅಲ್ಲಿರ್ತಕ್ಕಂಥ ಜನ ಕೂಡ ಆ ಅರಣ್ಯವನ್ನ ರಕ್ಷಣೆ ಮಾಡಬೇಕು ಅಂತೇಳಿ ಹೇಳ್ತಾರ ಅವ್ರು. ಈ ರಾಷ್ಟ್ರೀಯ ಉದ್ಯಾನವನಗಳಾಗಿರ್ಬೋದು, ಗಿರಿಧಾಮಗಳಾಗಿರ್ಬೋದು, ವನ್ಯಜೀವಿ ಧಾಮಗಳು, ಅವೆಲ್ಲವನ್ನ ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮದು ಕೂಡ ಐತೆ. ಅದ್ರಾಗ ಜೀವಿಗಳನ್ನ ರಕ್ಷಣೆ ಮಾಡೋದು ಕೂಡ ನಮ್ಮ ಕರ್ತವ್ಯ ಕೂಡ ಹೌದು. ನಮ್ಮಲ್ಲಿ ಕೂಡ ಕೆಲವೊಂದಿಷ್ಟು ಅಭಯಾರಣ್ಯಗಳು, ರಾಷ್ಟ್ರೀಯ ಉದ್ಯಾನವನಗಳು, ಪಕ್ಷಿಧಾಮಗಳು ಕೂಡ ಅದಾವ. ಮಂಡಗದ್ದೆ ಪಕ್ಷಿಧಾಮ, ರಂಗನತಿಟ್ಟು ಪಕ್ಷಿಧಾಮ, ಮತ್ತು ಹೊಳ್ಳಿ ಬನ್ನೇರುಘಟ್ಟ, ಬಂಡೀಪುರ, ಇಲ್ಲೆಲ್ಲ ಅರಣ್ಯಗಳನ್ನು ರಕ್ಷಣೆ ಮಾಡ್ತಾರೆ ಕಾನೂನಿನ ಮೂಲಕ, ಸರ್ಕಾರದ ಮೂಲಕ. ಮತ್ತು ವಾಪಸ ಅಲ್ಲಿರ್ತಕ್ಕಂಥ ಮರಗಳನ್ನು ಕಡಿಯುವುದನ್ನು ನಿಯಂತ್ರಣ ಮಾಡಿಸ್ಬೇಕು. ಹೆಂಗಂದ್ರೆ ಮರಗಳನ್ನು ಕಳ್ಳ ಸಾಗಾಣಿಕೆ ಮಾಡ್ತಾರೆ, ಮತ್ತು ಅಲ್ಲಿರ್ತಕ್ಕಂಥ ಪ್ರಾಣಿಗಳನ್ನು ಕೂಡ ಕೊಲ್ಲೋ ಪ್ರಕ್ರಿಯೆ ಇರ್ತೈತಿ. ಆದ್ರೆ ಈಗ ವನ್ಯ ಪ್ರಾಣಿಗಳನ್ನ ಕೊಂದ್ರ ಶಿಕ್ಷೆ ಆಕತಿ, ಅದಕ್ಕೆ ಕಾನೂನು ಕೂಡ ಐತಿ. ಮತ್ತು ಕೆಲವೊಂದಿಷ್ಟು ಜನರು ಯಾವ ರೀತಿ ಅಂದ್ರೆ, ಅವರು ಹಿಂದಿನಿಂದ ಬಂದಿರತಕ್ಕಂಥ ಧಾರ್ಮಿಕ ನಂಬಿಕೆ, ಆಚಾರ ವಿಚಾರ, ಆಚರಣೆಗಳು, ಹಿಂದಿನಿಂದ ಬಂದಿರತಕ್ಕಂಥ ಆಚರಣೆ ವಿಚಾರ, ಆಚಾರ ವಿಚಾರಗಳು, ಆಚರಣೆಗಳಿಂದಾಗಿ ಅರಣ್ಯಗಳನ್ನು ರಕ್ಷಣೆ ಮಾಡ್ಕೋತ ಬಂದಾರ. ನಮಗಿಲ್ಲಿ ಒಂದು ಉದಾಹರಣೆ ಅಂತಂದ್ರ ದಕ್ಷಿಣ ಕನ್ನಡ ಜಿಲ್ಲೆ. ದಕ್ಷಿಣ ಕನ್ನಡ ಜಿಲ್ಲೆ ಒಳಗೆ ನಾಗಬನ ಅಂತೇಳಿ ಐತಿ. ಮತ್ತು ಅಲ್ಲಿ ಕೊಡಗು ಜಿಲ್ಲೆ ಒಳಗೆ ದೇವರ ಕಾಡು ಅಂತ ಐತಿ. ಅಲ್ಲಿ ಯಾರೂ ಕೂಡ ಗಿಡ ಮರಗಳನ್ನು ಕಡಿಬಾರ್ದು ಅಂತೇಳಿ ನಿಷೇಧ ಹೇರ್ಯಾರ. ಅಂದ್ರೆ ಅವ್ರ ಹಿಂದಿನಿಂದನೂ ಬಂದಿರತಕ್ಕಂಥ ಆಚಾರ ವಿಚಾರಗಳ ಮೇಲೆ ಅವ್ರವ್ರ ಭಕ್ತಿ ಅಥವಾ ದೈವ ಭಕ್ತಿ ಅಂತೇಳಿ ಹೇಳ್ತಾರೆ. ಕೆಲವೊಂದಿಷ್ಟು ಜನ ಮರಗಳನ್ನು ದೇವ್ರ ಥರ ಪೂಜೆ ಮಾಡ್ತಾರೆ.
ಹೌದಿಲ್ಲ? ನೋಡ್ರಿ ನೀವು, ಈ ಗಿಡ ಮರಗಳನ್ನ ರಕ್ಷಣೆ ಮಾಡೋ ಸಲುವಾಗಿ ಬಹಳಷ್ಟು ಹೋರಾಟಗಳು ಕೂಡ ಆಗ್ಯಾವ. ಕೇರಳದೊಳಗ ಮೌನ ಕಣಿವೆ, ಸೈಲೆಂಟ್ ವ್ಯಾಲಿ ಸಲುವಾಗಿ ಕೂಡ ಚಳವಳಿ ಆಗೈತಿ. ಮತ್ತಿಲ್ಲಿ ಅಪ್ಪಿಕೋ ಚಳವಳಿ ಅಂತೇಳಿ ಆಕತಿ. ಯಾಕಂದ್ರೆ ಇದು ಕರ್ನಾಟಕದೊಳಗ ಇಲ್ಲಿರ್ತಕ್ಕಂಥ ವಿವಿಧ ರೀತಿ ಇರ್ತಕ್ಕಂಥ ಜೀವ ವೈವಿಧ್ಯತೆಯನ್ನ ಉಳಿಸೋದ್ರ ಸಲುವಾಗಿ, ಪಶ್ಚಿಮ ಘಟ್ಟದ ಅರಣ್ಯ ನಾಶ ಮಾಡಬಾರ್ದು ಅಂತೇಳಿ ಅವುಗಳನ್ನ ನಾಶ ಮಾಡೋದನ್ನು ತಡೆಗಟ್ಟಾಕ ಪಾಂಡುರಂಗ್ ಹೆಗಡೆ ಅಂತಕ್ಕಂಥವ್ರು ಅಪ್ಪಿಕೋ ಚಳವಳಿಯನ್ನ ಮಾಡಿರ್ತಾರೆ. ಇಲ್ಲಿ ಕೊಟ್ಟಾರ ನೋಡ್ರಿ, ಕೇರಳದೊಳಗ ಜೀವ ವೈವಿಧ್ಯತೆ ತಾಣವನ್ನ, ಅಂದ್ರ ಸೈಲೆಂಟ್ ವ್ಯಾಲಿ ಅಥವಾ ಮೌನ ಕಣಿವೆ, ಅದನ್ನ ರಕ್ಷಣೆ ಮಾಡೋದ್ರ ಸಲುವಾಗಿ. ಅಂದ್ರ ಅಲ್ಲಿ ಏನ್ ಮಾಡ್ತಿರ್ತಾರ ಅಂದ್ರ ಜಲವಿದ್ಯುತ್ ಯೋಜನೆಯನ್ನ ನಿರ್ಮಾಣ ಮಾಡಿರ್ತಾರ. ನಿರ್ಮಾಣ ಮಾಡಕ್ ಹೊಂಟಿರ್ತಾರು. ಆ ಸರ್ಕಾರದ ವಿರುದ್ಧನ ಪ್ರಶ್ನೆ ಮಾಡಿ ಅಲ್ಲಿರ್ತಕ್ಕಂಥ ಪರಿಸರವಾದಿಗಳು ಹೋರಾಟವನ್ನ ಮಾಡ್ತಾರ. ಅದಕ್ಕ ಮೌನ ಕಣಿವೆ ಹೋರಾಟ ಅಂತೇಳಿ ಕರೀತಾರ. ಕರೆದ್ರ ಬಿಹಾರದೊಳಗೆ ಕೂಡ ಈ ಕಾಡನ್ನ ಉಳಿಸೋದ್ರ ಸಲುವಾಗಿ ಜಂಗಲ್ ಬಚಾವ್ ಅಂತೇಳಿ ಆಂದೋಲನ.
ಸರಿ, ನಮ್ಮ ಪಾಠ ಬರ.
ಇದೇ ರೀತಿ ಹಲವಾರು ಕಾಡುಗಳನ್ನು ರಕ್ಷಣೆ ಮಾಡೋದ್ರ ಸಲುವಾಗಿ ಹೋರಾಟಗಳು ಆಗ್ಯಾವ.